Hi everyone, welcome back to my channel. ನಾನು ಹೋದ ಸತಿ ವ್ಲಾಗ್ ಶೇರ್ ಮಾಡಿದಾಗ, ಅಂದರೆ seemanta ವ್ಲಾಗ್ ಶೇರ್ ಮಾಡಿದಾಗ ಇನ್ನೂ ಒಂದು ಪಾರ್ಟ್ ಬರುತ್ತೆ ಅಂತ ಅಂದಿದ್ದೆ. ಸೊ ಅದನ್ನು ಇವಾಗ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಊಟ ಎಲ್ಲ ಆದಮೇಲೆ ಮತ್ತೆ ಮೇಲೆ ಬಂದು ಎಲ್ಲರೂ ರೀಲ್ಸ್ ಮಾಡಿದ್ವಿ. ಆ್ಯಂಡ್ ನಾನು ಸಣ್ಣ ಕೂಡ ರೀಲ್ಸ್ಗೆ ಶೂಟ್ ಮಾಡ್ಕೊಂಡ್ವಿ. ಆ್ಯಂಡ್ ಅದನ್ನು ನಾನು ರೀಲ್ಸು ಮಾಡಿದ್ದೀನಿ, ಹಾಗೆ ಶಾರ್ಟ್ಸ್ ಕೂಡ ಮಾಡಿಬಿಟ್ಟು ಶೇರ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಸೀಮಂತಕ್ಕೆ ಏನೇನು ತಿಂಡಿ ತಿನಿಸುಗಳು ಮಾಡಿದ್ರಲ್ಲ, ಅದ್ರ ಮೇಲೆ ಒಗಟ ಕಟ್ಬಿಟ್ಟು ಗಂಡನಿಗೆ ತಿನಿಸು ಅಂತ ಹೇಳಿದ್ದಾರೆ. ಸೊ ನಾನು ಒಗಟ ಕಟ್ತಾ ಇದ್ದೀನಿ, ಎಲ್ಲರೂ ಹೆಲ್ಪ್ ಕೂಡ ಮಾಡ್ತಿದ್ದಾರೆ. ಸೊ ನೀವೇ ನೋಡಿ, ತುಂಬ ಮಜಾ ಇದೆ, ನೀವು ಕೂಡ ಎಂಜಾಯ್ ಮಾಡ್ತೀರಾ.
ಹೆಣ್ಣಿಗೆ ಮಾಂಗಲ್ಯವೇ ಭೂಷಣ, ನಾನು ನನ್ನ ಗಂಡನಿಗೆ ಹಚ್ಚುವೆ ಅರಶಿನ.
Very good.
ಕನ್ಫರ್ಮ್ ನಿಮ್ಗಿಂತ.
ಮತ್ತೆ ಕುಂಕುಮ ಹಚ್ಚೋದು
ತಿರುಪತಿ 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 ಬಿಡು, ಮತ್ತೊಂದು ಹಚ್ಚು.
ತಿರುಪತಿ ಬಾಗಿಲಿಗಿರೋದು ಬಂಗಾರದ ಕಟ್ಟು.
ಅದು ಆಗ್ಯದ.
ಅದು ಆಗ್ಯದ.
ಹ್ಮ್.
ಗಣಗಾಪುರದಲ್ಲಿರೋದು ಸಂಗಮ, ಸಂತೋಷ ಹಚ್ಚಿನ ಕುಂಕುಮ,
ಹಾ.
ಹಾ.
ಸಂಗಮ ಕುಂಕುಮ. ಮತ್ತೊಂದು ಯಾವ್ದು ಕಟ್ ನೀ
ಗಣಗಾಪುರದಲ್ಲಿರುವುದು ಸಂಗಮ, ನಾನು ನನ್ನ ಗಂಡ ಸಂತೋಷರಿಗೆ ಹಚ್ಚುವನು ಕುಂಕುಮ.
ಹಾಂ, ಮತ್ತೆ ಹೂವು ಕೊಡ್ತಿ, ಹೂವು
ಕೊಡು ಇದು.
ಚಕ್ಲಿ ಉಂಡಿ.
ಚಕ್ಲಿ ಉಂಡಿ ತರ್ಲಿ.
ಇವಾಗ ಬೇಸನ್ ಉಂಡಿ ಮೇಲ. ಉಡುಪಿಯಲ್ಲಿರುವುದು ಕನಕನ ಕಿಂಡಿ, ನಾನು ನನ್ನ ಗಂಡ ಸಂತೋಷರಿಗೆ ತಿನ್ನಿಸುವೆ ಬೇಸನ್ ಉಂಡಿ.
ಓ wow wow wow.
Shankar ಪಾಳೆಗೆ ಏನನ್ಬೇಕು?
ಇದು
ಚಿತ್ರದುರ್ಗದ.
ಕೋಟೆ.
ಮರಾಠಿಯಲ್ಲಿ ಮರಾಠಿಯಲ್ಲಿ ಹೋಳಿಗೆಗೆ ಅನ್ನೋರು ಪೋಳಿ,
ಚಂದ್ರಿಕಾ ಕೇಳಿಲ್ಲ.
ಹಾ ಹಾ.
ನಮ್ಮ ಮನೆಯವರಿಗೆ ತಿನ್ನಿಸ್ತೀರ ಶಂಕರ್ ಪೋಳಿ.
ಹ್ಮ್ ಹ್ಮ್.
ಶಂಕರ್ಪಲ್ಲಿ.
ಇವಾಗ ಶಂಕರ್ ಪಾಳೆ ಮೇಲೆ ಒಗ್ಗಟ್ಟು ಕಟ್ತೀನಿ. ಮರಾಠಿಯಲ್ಲಿ ಹೋಳಿಗೆಗೆ ಅನ್ನುವರು ಪೋಳಿ, ನಾನು ನನ್ನ ಗಂಡ ಸಂತೋಷರಿಗೆ ತಿನಿಸುವೆನು ಶಂಕರ್ ಪೋಳಿ.
ಪೋಳಿ.
ಮೈಸೂರು ಪಾಕ್.
ಚಕ್ಲಿ ತಿನ್ಲ.
ಮೈಸೂರಿನ ಫೇಮಸ್ ಮೈಸೂರು ಪಾಕು.
ಅದು ಹಂಗ, ಅದು ಎರಡು ಒಂದೇ ಆಗ್ತಾವ.
ಈಗ ಚಕ್ಲಿ ತಂದಿಲ್ಲ.
ಚಿತ್ರದುರ್ಗದ ಕೋಟೆ.
ಪಾಕ್ ಅಂತ ಬರ್ಬೇಕು ಲಾಸ್ಟಿಗೆ.
ಪಾಕ.
ಹಾ, ಬೆಂಗಳೂರಿನಲ್ಲಿ ಇರುವುದು ಕಬ್ಬನ್ ಪಾರ್ಕ್, ನನ್ನ ಮೈಸೂರು ನನ್ನ ಗಂಡನಿಗೆ ತಿನ್ನಿಸುವ ಮೈಸೂರು
ಹಾ.
ವೆರಿ ಗುಡ್.
ಪಾಕ್.
ಆ! ಏ! ಇನ್ನೊಂದ್ಸಲ.
ಇವಾಗ ಮೈಸೂರು ಪಾಕ್ ಮೇಲೆ ಒಂದು ಒಗ್ಗಟ. ಬೆಂಗಳೂರಿನಲ್ಲಿರುವುದು ಕಬ್ಬನ್ ಪಾರ್ಕ್, ನನ್ನ ಗಂಡನಿಗೆ ತಿನ್ನಿಸುವನು ಮೈಸೂರು ಪಾಕ್.
ಹಣ್ಣು ಕೊಡಮ್ಮ, ಅದು ಹಣ್ಣು ಕೊಡ.
ಭಾರಿ ಹುಷಾರಾಗಿದೆ ಹೇವಾನಿ. ವಿನಂತಿ ಬಟ್ ಕೊಟ್ಟಾರ ಕೈ ಕರೆಕ್ಟ್ ಇರ್ಲತ್ತಲಕಿ, ಕೈ ಇರ್ಲತ್ತಲಕಿ.
ಅದಕ್ಕೆ ಈಗ ಮನೆ ಬೆಳಗೋದ ಹೆಣ್ಣು,
ಸೀತಾಫಲ್ ಮೇಲೆ.
ಹಾ, ನಾನು ಗಂಡನ ಕೊಡುವೆ ಹಣ್ಣು.
ಸೀತಾಫಲದ ಹಣ್ಣು ಹೇಳು.
ಇವಾಗ ಹಣ್ಣಿನ ಮೇಲೆ ಒಂದು ಒಗಟ.
ಪನ್ನೀರ್.
ಮನೆ ಬೆಳಗುವವಳು ಹೆಣ್ಣು, ನಾನು ನನ್ನ ಗಂಡನಿಗೆ ಕೊಡುವೆನು ಹಣ್ಣು.
Thank you.
Chakli.
ಯಪ್ಪ, ಚಕ್ಲಿ.
ಅದು ಹಣ್ಣು ತಗೋ.
ಹಾ, ಹಂಗೆ ತಗೊಂಬ.
ಮಹಾರಾಷ್ಟ್ರದ ಬಳಿ ಇರೋದು ಉಕ್ಲಿ.
ಮಹಾರಾಷ್ಟ್ರ ಬಳಿ ಇರುವುದು.
ಉಕ್ಲಿ.
ಹ್ಮ್.
ಸಂತೋಷ್ ಕೊಡ್ತೀನಿ ಚಕ್ಲಿ.
ಹಾ.
ತಿನ್ನಿಸ್ತೇನೆ ನಾನು.
ಮಹಾರಾಷ್ಟ್ರದಲ್ಲಿರುವ ಏನು?
ಮಹಾರಾಷ್ಟ್ರ ಹತ್ರ ಇರೋದು ಉಕ್ಲಿ.
ಹಾ, ಮಹಾರಾಷ್ಟ್ರದ ಹತ್ರ ಇರುವುದು ಉಕ್ಳಿ, ನಾನು ನನ್ನ ಗಂಡನಿಗೆ ತಿನ್ನಿಸುವೆನು ಚಕ್ಲಿ.
ಹಿಂಗೆ ಬಾಯಿ ತೋರಿಸು.
ಅಪ್ಪನ ಕಡೆ ಇಡ್ಬೇಕು.
ಹಿಂದಿಯಲ್ಲಿ ಕಲ್ಲಿಗೆ ಅನ್ನುವರು ಪತ್ತರ್. ನಾನು ನನ್ನ ಗಂಡನಿಗೆ ಹಚ್ಚುವನು ಅತ್ತರ್.
Wow wow, super.
ಈ ಬಾಜು ಏನೋ ಹೇಳ್ತಾನ ಅದಕ್ಕೆ. ಫಸ್ಟ್ ಅನ್ನು ಒಗಟ. ಕಾವೇರಿ ನೀರು.
ಜನರೆಲ್ಲರೂ ಕುಡಿಯುವರು ಕಾವೇರಿ ನೀರು.
ನೀ ಡ್ರೆಸ್ಸಿಗೆ ಹೊಡಿ.
ನಾನು ನನ್ನ ಗಂಡನಿಗೆ ಹಚ್ಚುವೆ ಪನ್ನೀರು.
ಪನ್ನೀರು.
ಹೊಡೆಯುವ ಪನ್ನೀರು.
ಎಲ್ಲರೂ ಕುಡಿಯುವರು ಕಾವೇರಿ ನೀರು. ನಾನು ನನ್ನ ಗಂಡನಿಗೆ ಹಚ್ಚುವನು ಪನ್ನೀರು.
ಹಾ, ಇನ್ನೊಂದ್ಸಲ ಹೊಡೆಯೋಣ ಪನ್ನೀರು.
ಎಲ್ಲರೂ ಕುಡಿಯುವರು ಕಾವೇರಿ ನೀರು. ನಾನು ನನ್ನ ಗಂಡನಿಗೆ ಹಚ್ಚುವನು ಪನ್ನೀರು.
Very nice.
ಮತ್ತ
ಮುಗೀತಾ?
ಶಾಕುಂತಲೆಯು ಗಂಡನ ಮನೆಗೆ ಹೋಗುವಾಗ ಸಖಿಯರಿಗೆ ಆಯಿತು ಚಡಪಡಿಕೆ. ನಾನು ನನ್ನ ಗಂಡನಿಗೆ ತಿನ್ನಿಸುವೆ ಎಲೆ ಅಡಿಕೆ.
ತಿನ್ಬೇಕೆ?
ತಿರುಪತಿ ಬಾಗಿಲಿಗಿರೋದು ಬಂಗಾರದ ತೋರಣ. ಹನುಮಂತರವರ ಹೆಸರು ಹೇಳುವೇನು ಅಕ್ಕನ ಸೊಸೆಯ ಕುಪ್ಪಸ ಮಾಡಿದ ಕಾರಣ.
ಸೂಪರ್.
ಮತ್ತೆ ಇನ್ನೊಂದು.
ಮತ್ತೊಂದು. ವಸಂತ ಮಾಸದಲ್ಲಿ ಚಿಗುರೋದು ಮಾವಿನ ಮುಗುಳು. ಹನುಮಂತರವರ ಹೆಸರುಗಳನ್ನು ಗುರುನಾಥರವರ ಮಗಳು.
ಜೋರದ.
ಸಾಕ?
ಹಾ, ಸಾಕು.
ಈಗ ಜ್ಯೋತಿ ಮಾಮಿ ಟರ್ನ್.
ನಾನು ಇನ್ನೊಂದು ಹೇಳ್ತೀನಿ ನೋಡಿ, ಇನ್ನೊಂದು ಕೇಳ ಆಸೆ. ಚೈತ್ರ ಮಾಸದಲ್ಲಿ ಅದ್ಯಾವ್ದು? ಚೈತ್ರ ಮಾಸದಲ್ಲಿ ಹಾಕುವರು ಸಸಿ. ಹನುಮಂತರವರ ಹೆಸರು ಹೇಳೋನು ಬಾಬುರವರ ಸಸಿ.
ವರಲಕ್ಷ್ಮಿ.
ಒಂದ್ ಹೇಳು, ಒಂದ್ ಯಾವ್ದ್ರ ಒಂದ್ ಹೇಳು.
ನೀವೇ ಗಟ್ಟಿಗೆ ಹೇಳ್ರಿ, ನಾ ಹೇಳ್ತೀನಿ.
ಇದು ಕಮಲ ಅರಳೋದು ನೀರಿನಲ್ಲಿ, ಲಕ್ಷ್ಮಿ ಇರೋಳು ಕಮಲದಲ್ಲಿ, ಕಮಲ ಇರೋದು ನೀರಿನಲ್ಲಿ, ರವಿ ಇರೋದು ನನ್ನ ಹೃದಯದಲ್ಲಿ. ಕಮಲ ಇರೋದು ನೀರಿನಲ್ಲಿ, ನೀರು ಇರುವ ಇದು ಲಕ್ಷ್ಮಿ ಇರೋಳು ಕಮಲದಲ್ಲಿ, ಸರೋವರದಲ್ಲಿ. ರವಿಯ
ಬರ್ರಿ, ನಾನು ಒಂದ್ ಹೇಳ್ತೀನಿ ಬರ್ರಿ.
ಏ ನೋಡಿ ನೋಡಿ, ಹೇಳೋದ್ ಮೇನದ.
ನಾ ಕಲ್ತಿರೋದು.
ಕಮಲದಲ್ಲಿ, ಕಮಲ ಇರುವುದು ನೀರಿನಲ್ಲಿ, ರವಿ
ರವಿಯವರು ಇರೋದು ನನ್ನ
ರವಿ ಇರುವರು ನನ್ನ ಹೃದಯದಲ್ಲಿ.
ಸೂಪರ್.
4 4.
ಲಕ್ಷ್ಮಿ
ಪಿಂಟು, ನೀ ಹೇಳು.
ಏ, ಇಲ್ಲ ಮಾತಾಡ್ಬೇಡಿ.
ಲಕ್ಷ್ಮಿ ಇರುವಳು ಕಮಲದಲ್ಲಿ, ಕಮಲ ಇರುವುದು ನೀರಿನಲ್ಲಿ, ರವಿ ಇರುವವರು ನನ್ನ ಹೃದಯದಲ್ಲಿ.
ನೀ ಹೇಳು.
ಜ್ಯೋತಿ.
2 2
ಜ್ಯೋತಿ ಸೂಪರ್ ಸ್ಟಾರ್.
Jyothi super star.
ಹಾ.
ಹೇಳು.
ಆಯ್ತು ಆಯ್ತು, ಮುಗೀತು.
ಇನ್ನೊಂದ್ಸಲ ಹೇಳು, ಬರ್ಲಿಲ್ಲ.
ಏನ ನೆನ್ಪಿತ್ತು.
ಇದು ಹೇಳು.
ನಂದನವನದಲ್ಲಿ ಕೋಗಿಲೆ ಕೂಗುವುದು ಕುಹು ಎಂದು, ಚಂದ್ರಿಕಾ ನನ್ನ ಕೂಗುವುದು ಸಂತೋಷ ಎಂದು.
ಏನಿದೆ ಆಂಟಿ, ಇನ್ನೊಂದ್ಸಲ. ಹಾ, ಸ್ಟಾರ್ಟ್.
ಕನ್ನಡದಲ್ಲಿ ಅದ್ಭುತಕ್ಕೆ ಅನ್ನುವರು ವಂಡರ್ಫುಲ್. ನನ್ನ ಗಂಡನಾದ ಸಂತೋಷ್ ರವರು ಬ್ಯೂಟಿಫುಲ್.
ನನ್ನ ಹತ್ತಿರ ಇರೋದು ಬಂಗಾರದ ಸೈಕಲ್, ಬೆಳ್ಳಿಯ ಸೀಟು. ಬಂಗಾರದ ಸೈಕಲ್, ಬೆಳ್ಳಿಯ ಸೀಟು. ನಾನು ನನ್ನ ಹೆಂಡತಿ ಡಬಲ್ ಸೀಟು.
ಜ್ಯೋತಿ.
ಪನ್ನಂಗ ಶಯನ ಸುವರ್ಣ ವಾಹನ, ಸುಪರ್ಣ ವಾಹನ ಸುಖಪೂರ್ಣ ಕೋರೆ.
ನಿಜ ಹೇಳ್ತೀನಿ, ಟೈಮ್ ಯಾವಾಗ ಕಳೀತು ಅಂತ ಗೊತ್ತೇ ಆಗಲಿಲ್ಲ. ಆಲ್ರೆಡಿ ಟೈಮು ರಾತ್ರಿ 8:30 ಆಗ್ತಿದೆ. ಇವಾಗ ಮತ್ತೆ ಊಟದ ಟೈಮು, ಊಟ ಮಾಡೋದಿದೆ. ಆ್ಯಂಡ್ ಫ್ಯಾಮಿಲಿ ಜೊತೆ ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು ಅಂತ ನೀವೇ ನೋಡಿದ್ರಲ್ವ. ತುಂಬ ಸಪೋರ್ಟಿವ್ ಫ್ಯಾಮಿಲಿ ನಂದು. I am so lucky and blessed ಅಂತ ಅನ್ಬೋದು. ಆ್ಯಂಡ್ ನನಗೆ ಅಕ್ಟೋಬರ್ ಮತ್ತು ನವೆಂಬರ್ ಮಂತಲ್ಲಿ ಏನೇನೆಲ್ಲ gift ಸಿಕ್ಕಿದೆ ಅಂತೇಳಿ ನಿಮಗೆ ಹೇಳ್ತೀನಿ ಅಂದಿದ್ದೆ. ಸೊ ಸಣ್ಣ ನನಗೆ gift ಮಾಡಿದ್ದಾರೆ. ದ ಮಿಲಾನೋ ಬ್ರ್ಯಾಂಡಿಂದ ಇದು ವ್ಯಾಲೆಟ್ gift ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ಕೇಳಿರಲಿಲ್ಲ. ನಾನು ಎಲ್ಲೇ ಹೊರಗಡೆ ಹೋಗಬೇಕಾದ್ರೂ ನನಗೆ ವ್ಯಾಲೆಟ್ ಇರಲಿಲ್ಲ. ಮೊದಲು ಪೂಮಾದಿತ್ತು, ಬಟ್ ಅದು ನಾನು ಕಳ್ಕೊಂಡಿದ್ದೆ. ಅದಾದಮೇಲೆ ನಾನು ಪರ್ಚೇಸ್ ಮಾಡಿರಲಿಲ್ಲ. ಎಲ್ಲಿ ಹೋದರೂ ಈ ಥರ ಸ್ಲಿಂಗ್ ಬ್ಯಾಗ್ ಯೂಸ್ ಮಾಡ್ತಿದ್ದೆ ಅಥವಾ ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಹೋಗ್ತಿದ್ದೆ. ಯಾಕಂದರೆ ಮನಿ ಎಲ್ಲ ಸನ್ನಿನೇ ಕ್ಯಾರಿ ಮಾಡ್ತಿದ್ರಲ್ವ, ಸೊ ನನಗೆ ಯೂಸ್ ಆಗ್ತಿರಲಿಲ್ಲ. ಬಟ್ ಸಣ್ಣ ಅಬ್ಸರ್ವ್ ಮಾಡಿಬಿಟ್ಟು ಏ ವ್ಯಾಲೆಟ್ ಇದ್ದರೆ ಚೆನ್ನಾಗಿರುತ್ತೆ ಅಂಥೇಳಿ ತಿಳಿದ್ಬಿಟ್ಟು ನನಗೆ ಇದು gift ಮಾಡಿದ್ದಾರೆ. ಬಟ್ ನಾನು ಸರ್ಚ್ ಮಾಡಿದೆ ಗೂಗಲಲ್ಲಿ ಅಮೌಂಟ್ ಎಷ್ಟಿರ್ಬೋದು ಅಂತ, because ಸಣ್ಣ ಅಂತೂ ಹೇಳಿರಲಿಲ್ಲ ಎಷ್ಟು ಅಮೌಂಟ್ ಇದೆ ಅಂಥೇಳಿ. ಸೊ ಅದಕ್ಕೆ ನಾನು ಪ್ರೈಸ್ ಚೆಕ್ ಮಾಡಿದ ಮೇಲೆ ತುಂಬ ಅಂದರೆ ತುಂಬ ಬೈಸ್ಕೊಂಡ್ರು. ಯಾಕಂದರೆ ತುಂಬ ಹೈ ಪ್ರೈಸ್ ಇರೋದು gift ಮಾಡಿದ್ದಾರೆ ನನಗೆ. ನನಗೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಯಾಕೆ ದುಡ್ಡು ಖರ್ಚು ಮಾಡಬೇಕು ಅಂತ ಅನಿಸುತ್ತೆ ನನಗೆ. ಸೊ ಆದರೂ ಖುಷಿ ಆಗ್ತಿದೆ, ಅದಕ್ಕೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇದಾದಮೇಲೆ ಇನ್ನೊಂದು gift ಮಾಡಿದ್ದಾರೆ, ಅದು ನಂಗೆ ಯೂಸ್ ಆಗುತ್ತೆ. ಯಾಕಂದರೆ ನನಗೆ ವೀಡಿಯೋ ಶೂಟ್ ಮಾಡೋಕ್ಕೆಲ್ಲ ನನಗೆ ಬೇಕೇ ಬೇಕು. ಸೊ 16 Pro Max gift ಮಾಡಿದ್ದಾರೆ. ಇದಕ್ಕೇನು ಬೈಲಿಲ್ಲ ನಾನು, ಯಾಕಂದರೆ ನನಗೆ ಯೂಸ್ ಆಗುತ್ತೆ. ಪರ್ಸ್ ಕೂಡ ಯೂಸ್ ಆಗುತ್ತೆ, ಬಟ್ ಅದು ನಡೀತಿತ್ತು ಅಷ್ಟು ಕಾಸ್ಟ್ಲಿ gift ಮಾಡದೇ ಇದ್ದರು. ಅದಕ್ಕೆ ಬೈಸ್ಕೊಂಡ್ರು, ಬಟ್ ಫೋನ್ಗೆ ಬೈಸ್ಕೊಳ್ಳಿಲ್ಲ, ನಾನು ಖುಷಿ ಪಟ್ಟೆ. ಆ್ಯಂಡ್ ಇದಾದಮೇಲೆ ನಮ್ಮ ಅತ್ತೆಯವರು ನನ್ನ seemanta ಕ್ಕೆ ನೆಕ್ಲೆಸ್ gift ಮಾಡಿದರು ಅಂತ ಹೇಳಿದ್ನಲ್ವ, ಸೊ ಅದೊಂದು gift. ಅದಾದಮೇಲೆ ನನ್ನ seemanta ಕ್ಕೆ ನಮ್ಮ ದೊಡ್ಡತ್ತೆ ನನಗೆ ಬೆಳ್ಳಿಯ ಚೆಲ್ಲ gift ಮಾಡಿದ್ದಾರೆ. ಆ್ಯಂಡ್ ಅದು ಕೂಡ ಶೇರ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇನ್ನೂ ಬಟ್ಟೆ ಹೈರಿ ತುಂಬ ಬಂದಿದೆ. ಸೊ ಇಷ್ಟು gift ಬಂದಿದೆ ಅಂತ ಹೇಳ್ಬೋದು.